ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕೆಲವರು ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರು. ಎಷ್ಟೇ ಪೂಜೆ ಮಾಡಿದ್ರು, ಯಾವುದೇ ದೇವಸ್ಥಾನಕ್ಕೆ ಹೋದ್ರು, ಮಂತ್ರ ಸ್ತೋತ್ರ ಏನೇ ಹೇಳಿದ್ರು ಕೂಡ ಅನ್ಕೊಂಡಿರುವಂತ ಕೆಲಸಗಳು ಆಗ್ತಾನೆ ಇಲ್ಲ ಅಂತ. ಎಂಥದ್ದೇ ಕಠಿಣವಾದಂಥ ಕೆಲಸ ಕಾರ್ಯಗಳೇ ಆಗಿದ್ರೂ ಕೂಡ ಸುಲಭವಾಗಿ ನಾವು ಕಾರ್ಯಸಿದ್ಧಿ ಮಾಡ್ಕೋಬಹುದು. ಹಾಗಾಗಿ ಯಾವ ರೀತಿ ಮಾಡ್ಕೋಬಹುದು, ಒಂದು ಸರಳವಾದಂಥ ಪೂಜಾ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಸರಳವಾದಂಥ ವಿಧಾನ, ಯಾರು ಬೇಕಾದ್ರೂ ಮಾಡಬಹುದು, ಹೆಣ್ಣು ಮಕ್ಕಳು ಗಂಡು ಮಕ್ಕಳು. ಅದರಲ್ಲಿ ಕೆಲವರು ಗೌರ್ಮೆಂಟ್ ಜಾಬ್ ಸಲುವಾಗಿ ಕೇಳಿದ್ರಿ. ಒಂದ್ ಹೇಳ್ತೀನಿ ನೋಡಿ, ನಿಮ್ಮ ಜಾತಕದಲ್ಲಿ ಆ ಗೌರ್ಮೆಂಟ್ ಕೆಲಸದ ಯೋಗ ಇದ್ರೆ, ಸರ್ಕಾರಿ ಕೆಲಸಗಳ ಯೋಗ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಸಿಗುತ್ತೆ. ಅಥವಾ ಏನಾದ್ರೂ ದೋಷಗಳಿದ್ರೆ ಅದು ತುಂಬಾ ನಿಧಾನ ಆಗ್ತಾ ಇರುತ್ತೆ. ಹಾಗಾಗಿ ಮೊದಲು ನೀವು ಇದನ್ನ ಸರಿಯಾಗಿ ತಿಳ್ಕೊಳ್ಳಿ, ನಿಮಗೆ ಸರ್ಕಾರಿ ಕೆಲಸಗಳ ಯೋಗ ಇದೆಯಾ ಅಂತ, ಮತ್ತೆ ಏನಾದ್ರೂ ದೋಷಗಳಿದೆಯಾ ಅಂತ. ಯಾಕಂದ್ರೆ ನಾವು ಕೆಲಸಕ್ಕೋಸ್ಕರ ಪ್ರಯತ್ನ ಪಡೋದ್ರ ಜೊತೆಗೆ ಈ ರೀತಿ ದೇವತಾ ಕಾರ್ಯಗಳನ್ನು ಕೂಡ ಮಾಡ್ಕೋತಾ ಇರ್ಬೇಕು. ಆಗ ನಿಮ್ಗೆ ಸರಾಗವಾಗಿ ನಿಮ್ಮ ಕೆಲಸಗಳು ಆಗ್ತಾ ಇರತ್ತೆ. ಮಕ್ಕಳ ಎಜುಕೇಶನ್ ಸಲುವಾಗಿ, ಮನೆ ಕಟ್ಟೋ ಸಲುವಾಗಿ, ಅಷ್ಟೇ ಅಲ್ಲದೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬಹುದು, ಏನೇ ಆಗಿರಬಹುದು, ತುಂಬಾ ಕಷ್ಟ ಪಡ್ತಾ ಇದೀವಿ ಈ ಒಂದು ಕೆಲಸಕ್ಕೋಸ್ಕರ, ಆಗ್ತಾನೆ ಇಲ್ಲ ಅಂತ ಅನ್ನೋರು ಈ ಒಂದು ಸರಳವಾದ ಪೂಜೆಯನ್ನ ಮಾಡ್ ನೋಡಿ. ನಲವತ್ತೆಂಟು ದಿನ ಮಾಡ್ಬೇಕು ಆಂಜನೇಯನ ವ್ರತ. ಖಂಡಿತವಾಗ್ಲೂ ನೀವು ಅನ್ಕೊಂಡಿದ್ದಂತ ಕೆಲಸ ಆದಷ್ಟು ಬೇಗನೆ ನಿಮ್ಮ ಕೈಗೂಡುತ್ತೆ. ಯಾವುದೇ ವ್ರತ ಪೂಜೆ ಆಗಿದ್ರೂ ಕೂಡ ನಾನು ಮಾಡಿ ನನಗೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಬಂದಿರೋ ನಂತರನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಇದುವರೆಗೂ ನಾನು ಯಾವ್ದಾದ್ರೂ ಪೂಜೆಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಅಂತಂದ್ರೆ ಅದೆಲ್ಲನೂ ಕೂಡ ನಾನು ಮಾಡಿ ನನಗೆ ಅದರಿಂದ ಒಳ್ಳೆ ರಿಸಲ್ಟ್ ಬಂದಿರೋದ್ರಿಂದ, ನಾನು ಅಂದುಕೊಂಡಂತ ಕೆಲಸ ಕಾರ್ಯಗಳು ಆಗಿರೋದ್ರಿಂದ ಮಾತ್ರ ನಾನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಹಾಗಾಗಿ ನಂಬಿಕೆಯಿಂದ ಈ ಒಂದು ವ್ರತವನ್ನ ಮಾಡು ನೋಡಿ. ನಲವತ್ತೆಂಟು ದಿನ ಮಾಡ್ಬೇಕು. ಯಾವ ರೀತಿ ಮಾಡ್ಬೇಕು ಅನ್ನೋ ಸರಳವಾದ ವಿಧಾನವನ್ನ ಸಂಪೂರ್ಣವಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕೆ ಅಂದ್ರೆ ಯಾವ್ದಾದ್ರೂ ಒಂದು ಪೂಜೆ ಹೇಳ್ದಾಗ ಈ ಫೋಟೋ ಇಲ್ಲ, ಆ ಫೋಟೋ ಇಲ್ಲ, ಏನ್ ಮಾಡೋದು, ಇದಿಲ್ಲ ಅದಿಲ್ಲ ಅಂತ ಹೇಳ್ತಾನೆ ಇರ್ತೀರ. ಇರೋದ್ರಲ್ಲೇನೆ ಯಾವ ರೀತಿ ಪೂಜೆ ಮಾಡ್ಬೇಕು, ದೇವ್ರ ಫೋಟೋಗಳಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ, ತುಂಬಾನೇ ಒಳ್ಳೇದು. ಯಾಕೆ ಅಂದ್ರೆ ವ್ರತ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂತ ಹೇಳಿ ನಾವ್ ಎಲ್ಲಾನು ಮನೆ ತುಂಬಾ ತುಂಬಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ದೇವ್ರ ಫೋಟೋ ಇಲ್ಲ ಅಂದ್ರೆ ದೇವ್ರು ನಮ್ಮ ಮನಸ್ಸಿನಲ್ಲೇ ಇರ್ತಾರೆ. ನಾನು ಫೋಟೋ ಇಟ್ಟಿದ್ದೀನಿ, ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದೀನಿ ಅಂತ ನಮ್ಮ ಮನಸ್ಸಿನಲ್ಲಿ ನಾವು ಆ ದೇವರನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ಪೂಜೆ ಮಾಡ್ಬೇಕು. ತುಂಬಾನೇ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ನನ್ನ ಹತ್ರನೂ ಕೂಡ ಆಂಜನೇಯ ಸ್ವಾಮಿ ಫೋಟೋ ಏನಿಲ್ಲ, ಹಾಗಾಗಿ ನಾನು ಯಾವ ರೀತಿ ಪೂಜೆ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆಂಜನೇಯ ಸ್ವಾಮಿ ಫೋಟೋ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ವೆಂಕಟೇಶ್ವರನ ಫೋಟೋ, ಶ್ರೀರಾಮನ ಫೋಟೋ ಇದ್ರೂ ಕೂಡ ಸಾಕು. ಅಥವಾ ಈ ರೀತಿ ವೀಳ್ಯದೆಲೆಯನ್ನ ತಗೊಳ್ಳಿ. ಎರಡು ವೀಳ್ಯದೆಲೆ ಚೆನ್ನಾಗಿರ್ಬೇಕು. ನಾವು ಕಳಸಕ್ಕೆ ಯಾವ ರೀತಿ ಹಾರಿಸ್ಕೊಳ್ತೀವಿ ಅದೇ ರೀತಿನೇ ಆ, ವೀಳ್ಯದೆಲೆಯನ್ನ ತಗೋಬೇಕು. ಅಥವಾ ಅರಳಿ ಎಲೆ ಸಿಕ್ಕಿದ್ರು ಕೂಡ ಒಳ್ಳೇದೇನೆ, ಅರಳಿ ಮರದ ಎಲೆ ಸಿಕ್ಕಿದ್ರು ಕೂಡ ಒಳ್ಳೇದೇನೆ. ಅದ್ರ ಮೇಲೆ ಈ ರೀತಿ ಕೇಸರಿಯಿಂದ ಸಿಂಧೂರದಿಂದ ನಾವು ಶ್ರೀರಾಮ್ ಅಂತ ಬರಿಬೇಕು. ಅದ್ರ ಮೇಲೆ ಬರೆದು ಎರಡು ವೀಳ್ಯದೆಲೆ ತಗೊಳ್ಳಿ. ಅದನ್ನ ಈ ರೀತಿ ಒಂದು ಪೀಠದ ಮೇಲೆ ಇಟ್ಟು ಅದಕ್ಕೆ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ, ಹೂವು ಎಲ್ಲನೂ ಕೂಡ ಅರ್ಪಣೆ ಮಾಡಿ ಅದನ್ನೇ ನಾವು ಆಂಜನೇಯ ಸ್ವಾಮಿ ಅಂತ ಹೇಳಿ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಈ ವ್ರತವನ್ನ ಮಾಡಬಹುದು. ಅಥವಾ ಈ ರೀತಿ ನನ್ನ ಹತ್ರ ಹನುಮಾನ್ ಚಾಲೀಸ ಬುಕ್ ಇದೆ, ಅದರಲ್ಲಿ ಆಂಜನೇಯ ಸ್ವಾಮಿಯ ಫೋಟೋ ಇದೆ. ನಾನು ಇದೇ ರೀತಿನೇ ಇಟ್ಟು ಪೂಜೆ ಮಾಡ್ತಾ ಇರೋವಂಥದ್ದು. ಹನುಮಾನ್ ಚಾಲೀಸ್ ಪಠನೆ ಮಾಡ್ಬೇಕು ಅಂದ್ರೆ ಈಗಾಗ್ಲೇ ಅದು ಬಾಯ್ಪಾಠ ಆಗ್ಬಿಟ್ಟಿದೆ. ಅಥವಾ ತಪ್ಪಿಲ್ದಂಗೆ ಪಠನೆ ಮಾಡ್ಬೇಕು ಅಂದ್ರೆ ಮೊಬೈಲ್ನಲ್ಲಿ ನೋಡ್ಕೊಂಡು ನಾನು ಪಠನೆ ಮಾಡ್ತೀನಿ. ಈ ಒಂದು ಬುಕ್ಕನ್ನ ಪೂಜೆಗೆ ಅಂತ ಇಟ್ಟಿರ್ತೀನಿ. ಅಥವಾ ನಿಮ್ಮ ಹತ್ರ ಬುಕ್ಕು ಕೂಡ ಇಲ್ಲ ಅಂದ್ರೆ ನಿಮ್ಮ ಮನೇಲಿ ಕೃಷ್ಣಂದು, ನಾರಾಯಣನಂದು ವಿಗ್ರಹ ಏನಾದ್ರೂ ಇಟ್ಕೊಂಡಿದ್ರೆ ನೀವು ಅದನ್ನೂ ಕೂಡ ಪೂಜೆಗೆ ಇಡಬಹುದು. ಒಂದು ಪಕ್ಷದಲ್ಲಿ ಇದು ಯಾವುದು ಕೂಡ ನಿಮ್ಮ ಹತ್ರ ಇಲ್ಲವೇ ಇಲ್ಲ, ವೆಂಕಟೇಶ್ವರನ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ, ಹನುಮಾನ್ ಚಾಲೀಸ್ ಬುಕ್ಕು ಕೂಡ ಇಲ್ಲ, ಆಂಜನೇಯ ಸ್ವಾಮಿಯ ಫೋಟೋನೂ ಇಲ್ಲ, ನಿಮಗೆ ಅರಳಿ ಮರದ ಎಲೆ ಅಥವಾ ನೀವಿರುವಂತ ಜಾಗದಲ್ಲಿ ವೀಳ್ಯದೆಲೆ ಕೂಡ ನಿಮ್ಗೆ ಸಿಗ್ತಾ ಇಲ್ಲ ಅಂತ ಅಂದ್ರೆ ಗಣಪತಿ ವಿಗ್ರಹನ ಕೂಡ ಇಟ್ಟು ನೀವು ಈ ಒಂದು ಪೂಜೆಯನ್ನ ಮಾಡಬಹುದು. ತುಂಬಾನೇ ಒಳ್ಳೇದು. ನಾವು ಗಣಪತಿಗೆ ಪೂಜೆ ಮಾಡಿದ್ರೆ ಎಲ್ಲಾ ದೇವತೆಗಳಿಗೂ ಕೂಡ ಸಲ್ಲತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಮನಸ್ಸಿದ್ರೆ ಮಾರ್ಗ. ಯಾವುದೇ ಮಂಗಳವಾರ ಅಥವಾ ಶನಿವಾರ ಈ ವ್ರತವನ್ನ ಪ್ರಾರಂಭ ಮಾಡಬಹುದು. ಬೆಳಗ್ಗೆ ಅಥವಾ ಸಂಜೆ ಈ ಒಂದು ಪೂಜೆಯನ್ನ ಮಾಡಬಹುದು. ನಲವತ್ತೆಂಟು ದಿನ ಮಾಡ್ಬೇಕಾಗತ್ತೆ. ಹೆಣ್ಣು ಮಕ್ಕಳು ಪೀರಿಯಡ್ಸ್ ಟೈಮಲ್ಲಿ ಐದು ದಿನ ನಿಲ್ಲಿಸಿ ಆರನೇ ದಿನದಿಂದ ಕಂಟಿನ್ಯೂ ಮಾಡಬಹುದು. ಯಾವ್ದಾದ್ರೂ ಊರುಗಳಿಗೆ ಹೋಗುವಂತ ಸಂದರ್ಭ ಬಂದ್ರೂ ಕೂಡ ನೀವು ನಿಲ್ಲಿಸಿ ಮತ್ತೆ ನೀವು ಎಷ್ಟು ದಿನ ನಿಲ್ಲಿಸಿರ್ತೀರೋ ಅಷ್ಟು ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬಹುದು. ನಲವತ್ತೆಂಟು ದಿನ ಈ ನಿಮ್ಮ ವ್ರತ ಮುಗಿಯೋವರೆಗೂ ಕೂಡ ನಾನ್ ವೆಜ್ ಅನ್ನ ತಿನ್ನಬಾರ್ದು, ಮೊಟ್ಟೆಯನ್ನು ಸಹ ತಿನ್ನಬಾರ್ದು. ನೀವು ಬೆಳಗ್ಗೆ ಬೇಕಾದ್ರೂ ಪೂಜೆ ಮಾಡಬಹುದು, ಸಂಜೆ ಬೇಕಾದ್ರೂ ಪೂಜೆ ಮಾಡಬಹುದು. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಹತ್ತು ಗಂಟೆವರೆಗೂ ಕೂಡ ಪೂಜೆ ಮಾಡಬಹುದು. ಸಂಜೆ ಐದು ಮೂವತ್ತರ ನಂತರ ಕೆಲವರು ಕೆಲ್ಸಕ್ಕೆಲ್ಲ ಹೋಗೋರಿದ್ರೆ ಅವರು ಕೆಲಸದಿಂದ ಬಂದ ನಂತರ ಸಂಜೆ ಐದು ಮೂವತ್ತರ ನಂತರ ಕೂಡ ಪೂಜೆಯನ್ನ ಮಾಡ್ಕೋಬಹುದು. ದೇವರ ಮನೆಯಲ್ಲೇ ಏನು ನೀವು ಕಳಸ ಇಟ್ಟಿರ್ತೀರೋ ಕಳಸದ ಎಡಭಾಗ ಅಥವಾ ಬಲಭಾಗಕ್ಕೆ ಸ್ವಲ್ಪ ಜಾಗ ಮಾಡ್ಕೊಂಡು ಅಲ್ಲಿ ನೀವು ಆಂಜನೇಯ ಸ್ವಾಮಿ ಫೋಟೋ ಇದ್ರೆ ಅಲ್ಲಿ ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ಪೀಠನ ಇಟ್ಟು ಅದ್ರ ಮೇಲೆ ವೀಳ್ಯದೆಲೆಯನ್ನ ಇಡ್ಬೇಕು. ಎರಡು ವೀಳ್ಯದೆಲೆಯನ್ನ ಇಟ್ಟು ಅದ್ರ ಮೇಲೆ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವನ್ನ ಹಾಕಿ ಅದ್ರ ಮೇಲೆ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಅಥವಾ ಲಕ್ಷ್ಮೀ ನಾರಾಯಣರ ವಿಗ್ರಹ, ಆಂಜನೇಯ ಸ್ವಾಮಿಯ ವಿಗ್ರಹ ಏನ್ ನಿಮ್ಮ ಹತ್ರ ಇದೆ, ನೀವ್ ಏನಿಟ್ಟು ಪೂಜೆ ಮಾಡ್ತಾ ಇದ್ದೀರಾ ಅದನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ನಿಮ್ಮ ಹತ್ರ ಏನು ಇಲ್ಲ ಅಂದ್ರೆ ವೀಳ್ಯದೆಲೆ ಮೇಲೇನೆ ಶ್ರೀರಾಮ್ ಅಂತ ಬರ್ದು ನೀವು ಇಟ್ಟು ಪೂಜೆ ಮಾಡ್ಬೇಕು. ಆ ಒಂದು ವೀಳ್ಯದೆಲೆಯನ್ನ ವಾರಕ್ಕೆ ಒಂದು ಸಲ ಬದಲಾಯಿಸಿದ್ರೆ ಸಾಕು. ಅಂದ್ರೆ ಈ ಮಂಗಳವಾರ ಅಥವಾ ಶನಿವಾರ ಇಟ್ಟು ಪೂಜೆ ಮಾಡ್ತಾ ಇರ್ತೀರ ಅಂದ್ರೆ ಮುಂದಿನ ಮಂಗಳವಾರ ಅಥವಾ ಶನಿವಾರಕ್ಕೆ ಬದಲಾಯಿಸಿ ಮತ್ತೆ ಹೊಸ ಎಲೆ ಮೇಲೆ ಶ್ರೀರಾಮ್ ಅಂತ ಬರೆದು ಅದೇ ರೀತಿನೇ ನೀವು ಜೋಡಿಸಿ ಪೂಜೆ ಮಾಡ್ಬೇಕಾಗತ್ತೆ. ಒಣಗಿರುವಂತ ವೀಳ್ಯದೆಲೆಯನ್ನ ಕೈಯಲ್ಲೇ ಪುಡಿ ಮಾಡಿ ಗಿಡಗಳಿಗೆ ಹಾಕ್ಬಹುದು.
ಪ್ರತಿದಿನದ ರಂಗೋಲಿ ಇದನ್ನೇ ಹಾಕ್ಬೇಕು ಅಂತೇನಿಲ್ಲ, ನಿಮ್ಮ ಇಷ್ಟದ ರಂಗೋಲಿಯನ್ನ ಹಾಕಬಹುದು. ಆದ್ರೆ ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಈ ವ್ರತ ಮಾಡ್ತೀರಾ ಅಂದ್ರೆ ಅಷ್ಟದಳ ಪದ್ಮ, ಕುಬೇರ ರಂಗೋಲಿ, ಲಕ್ಷ್ಮಿಯ ಪಾದ ಅಥವಾ ಲಕ್ಷ್ಮಿಯ ಹೃದಯ ರಂಗೋಲಿ, ಸ್ವಸ್ತಿಕ್ ಈ ತರದನ್ನೆಲ್ಲ ಕೂಡ ನೀವು ಪ್ರತಿದಿನಕ್ಕೆ ಒಂದೊಂದು ರಂಗೋಲಿ ಅಂತ ನೀವು ಬಿಡಬಹುದು. ಪ್ರತಿದಿನ ಬಾಳೆಹಣ್ಣು ಅಥವಾ ಕೆಂಪು ಕಲ್ಸಕ್ಕರೆಯನ್ನ ನೈವೇದ್ಯ ಮಾಡಿ, ಅಥವಾ ಆ ದಿನ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ಕೂಡ ನೈವೇದ್ಯ ಮಾಡಬಹುದು. ಆದ್ರೆ ಬಾಳೆಹಣ್ಣು ಅಥವಾ ಕೆಂಪು ಕಲ್ಸಕ್ಕರೆ ತುಂಬಾ ಒಳ್ಳೇದು. ಅತಿ ಮುಖ್ಯವಾಗಿ ಈ ಪೂಜೆಗೆ ಬೇಕಾಗಿರೋ ವಸ್ತುಗಳು ವೀಳ್ಯದೆಲೆ, ತುಳಸಿ ಮತ್ತು ಸಿಂಧೂರ. ಸ್ವಲ್ಪ ಅಕ್ಷತೆನೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೇನೆ ಮಂತ್ರವನ್ನ ಪಠನೆ ಮಾಡೋ ಸಲುವಾಗಿ ನೂರ ಎಂಟು ಸಲ ಮಂತ್ರವನ್ನ ಪಠನೆ ಮಾಡಬೇಕು. ಹಾಗಾಗಿ ನೂರ ಎಂಟು ಕಡಲೆಕಾಳು, ಅವರೆಕಾಳು ಅಥವಾ ಕಾಯಿನು ಅಥವಾ ಅಡಿಕೆಯನ್ನ ಉಪಯೋಗಿಸಬಹುದು. ನಿಮ್ಮ ಹತ್ರ ಏನಾದ್ರೂ ಜಪಮಾಲೆ ಇದ್ರೆ ಅದನ್ನು ಕೂಡ ನೀವು ಉಪಯೋಗಿಸ್ಕೊಂಡು ನೂರ ಎಂಟು ಸಲ ಈ ಒಂದು ಮಂತ್ರವನ್ನ ಪಠನೆ ಮಾಡಬೇಕು. ಪ್ರತಿದಿನ ನಲವತ್ತೆಂಟು ದಿನ ಇದೇ ರೀತಿನೇ ಪೂಜೆ ಮಾಡಬೇಕು. ಪ್ರತಿದಿನ ನೂರ ಎಂಟು ಸಲ ಈ ಒಂದು ಮಂತ್ರವನ್ನ ಪಠನೆ ಮಾಡಬೇಕು. ಇದಿಷ್ಟನ್ನು ಕೂಡ ನೀವು ಸಿದ್ಧತೆ ಮಾಡ್ಕೊಂಡಾದ್ಮೇಲೆ ಪೂಜೆಗೆ ಅಂತ ಕೆಂಪು ಹೂಗಳು, ಬಿಳಿ ಹೂಗಳು, ಸುಗಂಧ ಭರಿತವಾದಂಥ ಯಾವುದೇ ಹೂಗಳನ್ನಾದ್ರೂ ನೀವು ಉಪಯೋಗಿಸಬಹುದು. ಹಾಗೇನೆ ತುಳಸಿ ಗರಿಕೆಗಳನ್ನು ಕೂಡ ಇಟ್ಕೊಳ್ಳಿ, ತುಂಬಾ ಒಳ್ಳೇದು. ಮೊದಲನೇ ದಿನ ಪೂಜೆ ಪ್ರಾರಂಭ ಮಾಡುವಾಗ ಗಣಪತಿಗೆ ಗರಿಕೆಯನ್ನ ಇಟ್ಟು ಕೆಂಪು ಹೂವನ್ನ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ನಲವತ್ತೆಂಟು ದಿನದವರೆಗೂ ಯಾವುದೇ ರೀತಿ ಅಡೆತಡೆಗಳಿಲ್ಲದೆ ಈ ಒಂದು ವ್ರತ ನಿರ್ವಿಘ್ನವಾಗಿ ನಾನು ಮಾಡ್ಬೇಕು, ನನಗೆ ಅನುಕೂಲ ಮಾಡ್ಕೊಡಿ ಅಂತ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವುದೇ ಮಂಗಳವಾರ ಅಥವಾ ಶನಿವಾರ ನೀವು ಈ ವ್ರತನ ಪ್ರಾರಂಭ ಮಾಡಬಹುದು. ಬೆಳಗ್ಗೆ ಅಥವಾ ಸಂಜೆ ಪೂಜೆಯನ್ನ ಮಾಡಬಹುದು. ಪೂಜಾ ಸಿದ್ಧತೆಯೆಲ್ಲ ಮಾಡ್ಕೊಂಡು ಒಂದು ಮಣೆಯನ್ನ ಹಾಕೊಂಡು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ದೇವರ ಮನೆಯಲ್ಲೇ ನೀವು ಈ ರೀತಿ ಒಂದು ಮೂಲೆಯಲ್ಲಿ ರೆಡಿ ಮಾಡ್ಕೋಬಹುದು. ದೇವರ ಮನೆ ಇಲ್ಲ ಅನ್ನೋರು ನೀವು ಪೂಜೆಗಾಗಿ ಹೇಗ್ ವ್ಯವಸ್ಥೆ ಮಾಡ್ಕೊಂಡಿರ್ತೀರೋ ಅಲ್ಲೇ ಒಂದು ಚಿಕ್ಕದಾದಂತ ಜಾಗದಲ್ಲೂ ಕೂಡ ನೀವು ಈ ರೀತಿ ಇಟ್ಕೊಂಡು ಪೂಜೆನ ಮಾಡ್ಕೋಬಹುದು. ಮೊದಲು ಸಂಕಲ್ಪ ಮಾಡ್ಕೋಬೇಕು. ಕೈಯಲ್ಲಿ ಹೂವು, ಅಕ್ಷತೆ, ತುಳಸಿಯನ್ನ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರ ಈಗಾಗ್ಲೇ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ದಿನದ ತಿಥಿ, ವಾರ, ನಕ್ಷತ್ರ ಏನಿರುತ್ತೆ ಅದನ್ನ ಕಮ್ಯುನಿಟಿನಲ್ಲಿ ಪಂಚಾಂಗವನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ಅದನ್ನ ನೋಡಿ ಬರ್ದಿಟ್ಕೊಳ್ಳಿ. ಸಂಕಲ್ಪ ಮಂತ್ರವನ್ನ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ, ನೋಡಿ ಬರ್ದಿಟ್ಕೊಳ್ಳಿ. ಅದನ್ನ ಹೇಳ್ಕೊಳ್ತಾ ಸಂಕಲ್ಪ ಮಾಡ್ಕೊಳ್ಳಿ. ಆ ನಂತರ ಗಣಪತಿ ಪ್ರಾರ್ಥನೆ, ಮನೆ ದೇವರ ಪ್ರಾರ್ಥನೆ ಮಾಡ್ಕೋಬೇಕು. ಮೊದಲನೇ ದಿನ ಇಷ್ಟೆಲ್ಲನೂ ಕೂಡ ನೀವು ಮಾಡ್ಲೇಬೇಕು. ಪ್ರಾರ್ಥನೆ ಆದ ನಂತರ ಗಣಪತಿಯ ಈ ಒಂದು ಮಂತ್ರವನ್ನ ಹನ್ನೊಂದು ಸಲ ಹೇಳ್ಬೇಕು. ಇದು ಪ್ರತಿದಿನ ನೀವು ಹೇಳಲೇಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವಧಾ. ಬಲಗೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ಲೆಕ್ಕ ಹಾಕೊಂಡು ಹನ್ನೊಂದು ಸಲ ಹೇಳ್ಬೇಕು. ಪ್ರತಿದಿನ ಹೀಗೆ ಮಾಡ್ಬೇಕು. ನಲವತ್ತೆಂಟು ದಿನ ಈ ವ್ರತ ಮುಗಿಯೋವರೆಗೂ ಕೂಡ. ಇದಾದ ನಂತರ ಅಥ ಕಾರ್ಯಸಿದ್ಧಿ ಹನುಮಾನ್ ಸ್ತೋತ್ರಂ ಅಂತ ಹೇಳ್ತಾ ಈ ಒಂದು ಸ್ತೋತ್ರವನ್ನ ಪಠನೆ ಮಾಡ್ಬೇಕು. ಇದರ ಉಚ್ಚಾರಣೆ ಈ ರೀತಿ ಇರುತ್ತೆ ನೋಡಿ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ ಕಾರ್ಯಂ ಸಾಧಯ ಪ್ರಭೋ. ಈ ರೀತಿ ನೂರ ಎಂಟು ಸಲ ಹೇಳ್ಬೇಕು. ತುಂಬಾನೇ ಸುಲಭವಾಗಿ ಉಚ್ಚಾರಣೆ ಮಾಡಬಹುದು.
ಈ ಒಂದು ಮಂತ್ರವನ್ನ ನೂರ ಎಂಟು ಸಲ ಹೇಳಿ ಆದ ನಂತರ ಶ್ರೀರಾಮನ ತಾರಕ ಮಂತ್ರವನ್ನ ಹೇಳಬೇಕು. ಅಂದ್ರೆ ಶ್ರೀರಾಮ ಜಯರಾಮ ಜಯ ಜಯ ರಾಮ, ಇದನ್ನು ಕೂಡ ಹನ್ನೊಂದು ಸಲ ಹೇಳ್ಬೇಕು. ಯಾಕೆ ಅಂದ್ರೆ ಹನುಮ ರಾಮ ಭಕ್ತ, ನಿಮ್ಗೆಲ್ರಿಗೂ ಕೂಡ ಗೊತ್ತು. ಹಾಗಾಗಿ ಶ್ರೀರಾಮನ ಸ್ಮರಣೆಯನ್ನ ಮಾಡದೆ ನಾವು ಈ ವ್ರತವನ್ನ ಮಾಡೋ ಹಾಗಿಲ್ಲ. ಹಾಗಾಗಿ ಹನುಮನ ಸ್ತೋತ್ರ ಹೇಳಿ ಆದ ನಂತರ ಶ್ರೀರಾಮನ ತಾರಕ ಮಂತ್ರವನ್ನ ಹನ್ನೊಂದು ಸಲ ಪಠನೆ ಮಾಡ್ಲೇಬೇಕು. ಹಣಕಾಸಿನ ಸಲುವಾಗಿ ನೀವು ಈ ವ್ರತ ಮಾಡ್ತೀರಾ ಅಂತಂದ್ರೆ ಇದಿಷ್ಟು ಮಂತ್ರಗಳು ಮುಗಿದಾದ ನಂತರ ನೀವು ಪ್ರತಿದಿನ ಕನಕಧಾರ ಸ್ತೋತ್ರವನ್ನು ಕೂಡ ಓದೋದಕ್ಕೆ ಶುರು ಮಾಡಿ. ಖಂಡಿತವಾಗ್ಲೂ ನಿಮ್ಮ ಹಣಕಾಸಿನ ಸಮಸ್ಯೆ ಆದಷ್ಟು ಬೇಗನೆ ನಿವಾರಣೆ ಆಗ್ಬಿಡತ್ತೆ. ಯಾರಿಗಾದ್ರೂ ಸಾಲ ಕೊಟ್ಟಿರ್ತೀರಾ, ಅದು ಅವ್ರು ಕೊಡೋದಕ್ಕೆ ನಿಮ್ಗೆ ಸತಾಯಿಸ್ತಾ ಇರ್ತಾರೆ, ಅಥವಾ ನಿಮ್ಮದೇ ಸಾಲ ಇರುತ್ತೆ, ತುಂಬಾ ಬೇಗ ತೀರಿಸ್ಬೇಕು ಅಂತ ಇದ್ರೆ, ಅಥವಾ ಯಾವ್ದಾದ್ರೂ ಒಳ್ಳೆ ಕೆಲಸ ಕಾರ್ಯಕ್ಕೋಸ್ಕರ ಹಣದ ವ್ಯವಸ್ಥೆ ಆಗ್ಬೇಕು ಅಂತ ಇದ್ರೆ, ಹಣಕಾಸಿನ ಅವಶ್ಯಕತೆ ತುಂಬಾ ಇದೆ ಅಂದ್ರೂ ಕೂಡ ನೀವು ಈ ವ್ರತವನ್ನ ಮಾಡಬಹುದು. ಹಾಗಾಗಿ ನೀವು ಈ ಒಂದು ಮಂತ್ರದ ಜೊತೆಗೆ ನೀವು ಕನಕಧಾರ ಸ್ತೋತ್ರನು ಕೂಡ ಪ್ರತಿದಿನ ಓದ್ಬೇಕಾಗತ್ತೆ. ಯಾಕೆ ಅಂದ್ರೆ ಒಂದು ಮಂಡಲದ ರೀತಿ ನೀವು ಕನಕಧಾರ ಸ್ತೋತ್ರ ಪಠನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಹಣಕಾಸಿನ ಸಮಸ್ಯೆಗೆ ಏನಾದ್ರೂ ಅಡೆತಡೆಗಳಿದ್ರೆ ಅದು ನಿವಾರಣೆಯಾಗಿ ನೀವು ಯಾವ ರೀತಿ ಬಯಸ್ತೀರೋ ಆ ರೀತಿ ನಿಮಗೆ ಹಣದ ವ್ಯವಸ್ಥೆ ಆಗತ್ತೆ. ಇನ್ನು ನೀವೇನಾದ್ರೂ ಬೇರೆ ಯಾವುದೇ ಕೆಲಸ ಕಾರ್ಯದ ನಿಮಿತ್ತ ಈ ಒಂದು ವ್ರತನ ಮಾಡ್ತೀರಾ ಅಂದ್ರೆ ನಿಮ್ಮ ಉದ್ಯೋಗಕ್ಕೋಸ್ಕರ ಆಗಿರಬಹುದು, ಆರೋಗ್ಯಕ್ಕೋಸ್ಕರ ಆಗಿರಬಹುದು, ಅಥವಾ ಬೇರೆ ಇನ್ನೆಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಅದರ ನಿವಾರಣೆಗೋಸ್ಕರ ನೀವು ಈ ಮಂತ್ರ ಸ್ತೋತ್ರ ಎಲ್ಲ ಓದಿ ಆದ ನಂತರ ತಪ್ಪದೆ ಹನುಮಾನ್ ಚಾಲೀಸನ ಕೂಡ ಪ್ರತಿದಿನ ನೀವು ಓದ್ಲೇಬೇಕು. ಈ ರೀತಿ ನಲವತ್ತೆಂಟು ದಿನ ಮಂತ್ರ ಪಠನೆಯನ್ನ ಮಾಡ್ತಾ ಪೂಜೆ ಮಾಡೋದ್ರಿಂದ ಎಂಥದ್ದೇ ಕಠಿಣವಾದ ಕಾರ್ಯಗಳೇ ಆಗಿರ್ಲಿ, ನೀವು ಎಷ್ಟೇ ವರ್ಷದಿಂದ ಪ್ರಯತ್ನ ಪಡ್ತಾ ಇರ್ತೀರಾ, ಈ ಕೆಲಸ ಆಗ್ತಾನೆ ಇಲ್ಲ ಅನ್ನೋ ಅಂತ ಕೆಲಸಗಳು ಕೂಡ ಸುಲಭವಾಗಿ ಆಗ್ಬಿಡತ್ತೆ. ಅತಿ ಮುಖ್ಯವಾಗಿ ಉದ್ಯೋಗಕ್ಕೋಸ್ಕರ ತುಂಬಾ ಜನ ಇದ್ರ ಬಗ್ಗೆನೇ ಪ್ರಶ್ನೆ ಕೇಳಿದ್ರಿ ಅಲ್ವಾ, ಉದ್ಯೋಗದ ಸಲುವಾಗಿ ಯಾವ್ದಾದ್ರೂ ಸುಲಭವಾದ ವ್ರತ ಇದ್ರೆ ಹೇಳಿ ಅಂತ. ಖಂಡಿತವಾಗ್ಲೂ ಈ ಒಂದು ವ್ರತನ ಶ್ರದ್ಧಾ ಭಕ್ತಿಯಿಂದ ಮಾಡಿ ನೋಡಿ, ಒಳ್ಳೇದೇ ಆಗತ್ತೆ. ಮಂಗಳವಾರ ಅಥವಾ ಶನಿವಾರ ಈ ವ್ರತವನ್ನ ಶುರು ಮಾಡಿ. ಈ ಮಂಗಳವಾರ ಅಥವಾ ಶನಿವಾರ ನೀವು ಶುರು ಮಾಡಿದ್ರೆ ಮುಂದಿನ ಮಂಗಳವಾರ ಅಥವಾ ಶನಿವಾರ ವಾರಕ್ಕೆ ಒಂದು ಸಲ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ಹೊಸದಾಗಿ ವೀಳ್ಯದೆಲೆನ ಇಟ್ಟು ಅದರ ಮೇಲೆ ಫೋಟೋ ಅಥವಾ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ ನೀವು ಪೂಜೆಯನ್ನ ಮಾಡಿ. ಹೂವು ಮತ್ತೆ ರಂಗೋಲಿಯನ್ನ ಮಾತ್ರ ಪ್ರತಿದಿನ ಹಾಕ್ಬೇಕು. ನೈವೇದ್ಯನ ಕೂಡ ಪ್ರತಿದಿನ ಇಡ್ಬೇಕು. ಕಠಿಣವಾದಂತ ಕೆಲಸಗಳನ್ನ ಸುಲಭವಾಗಿ ಮಾಡ್ಕೊಳ್ಳೋದಕ್ಕೆ ಇದೊಂದು ಸರಳವಾದ ಪೂಜಾ ವಿಧಾನ. ನಾನು ಯಾವ ರೀತಿ ಸರಳವಾದ ವಿಧಾನದಲ್ಲಿ ಮಾಡ್ತೀನೋ ಅದೇ ರೀತಿ ನಿಮ್ಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಒಳ್ಳೆ ಫಲಗಳೇ ಸಿಗುತ್ತೆ. ಅಂದ್ಕೊಂಡಿರುವಂತ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗತ್ತೆ. ನಂಬಿಕೆಯಿಂದ ಮಾಡಿ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?